ಕಾಲಿಕಾ ದೇವಿ ಸಾಧನೆ ಅಂತಲ್ಲ, ಯಾವುದೇ ಸಾಧನೆ ಮಾಡ್ಬೇಕಾದ್ರೂ ನೀವು ಮೊದಲು ಕೆಲವೊಂದು ಇಷ್ಟು ವ್ಯಾಯಾಮಗಳು ಮಾಡ್ಬೇಕು. ಅದರಲ್ಲೂ ಉಸಿರಿಗೆ ಸಂಬಂಧಪಟ್ಟಿರುವಂತ ಈ ಪಂಚಕೋಶಗಳಾಗ್ಲಿ ಪಂಚಭೂತಗಳಾಗ್ಲಿ ಎಲ್ಲಾನು ಸಿದ್ಧತೆ ಮಾಡಿಟ್ಕೊಂಡು ಅದಾದ್ಮೇಲೆ ನೀವು ಒಂದು ಸಾಧನೆಗೆ ಇಳಿಬೇಕು ಅನ್ನೋದನ್ನ ನೆನ್ಪಿಟ್ಕೊಳ್ಳಿ. ಕಣ್ಣು ತೆಗೆದಾಗ ನಿಮ್ಗೆ ಯಾವ ದೇವರು ಕಾಣಿಸೋದಿಲ್ಲ. ಈ ಎರಡು ಮಾಡಿದಾಗ ಮಾತ್ರ ನಿಮ್ಗೆ ದೈವ ದರ್ಶನ ಆಗತ್ತೆ. ಕಣ್ಣು ಮುಚ್ಕೊಂಡಾಗ ಅಥವಾ ನೀವು ನಿರ್ಜನ ಪ್ರದೇಶದಲ್ಲಿ ಇದ್ದಾಗ. ಕಣ್ಣು ಮುಚ್ಕೊಂಡಾಗ ಹೆಂಗಾಗತ್ತೆ ಅಂದ್ರೆ ನಿಮ್ಮ ಶರೀರದೊಳಗಡೆ, ನಿಮ್ಮ ಕಣ್ಣೊಳಗಡೆ, ನಿಮ್ಮ ಈ ಮೂರನೇ ನೇತ್ರದಲ್ಲೇ ನಿಮ್ಗೆ ಕಾಣ್ಸಕ್ ಶುರು ಮಾಡ್ತಾಳೆ. ನಿರ್ಜನ ಪ್ರದೇಶ ಅಂದ್ರೆ ಕಾಡು, ಸ್ಮಶಾನ, ಎಲ್ಲೂ ಯಾರು ಮನುಷ್ಯರೇ ಇಲ್ಲ, ಒಂದು ರೂಮ್ ಇದೆ, ಆ ರೂಮ್ ಒಳಗಡೆ ಇದ್ದೀರಾ, ಯಾವ ಡಿಸ್ಟರ್ಬೆನ್ಸ್ ಇಲ್ಲ, ಆ ರೂಮ್ ಅಕ್ಕಪಕ್ಕ ಯಾವ ಮನೆಗಳಿಲ್ಲ, ಇಂಥ ಕಡೆ ಕೂಡ ದರ್ಶನ ಸಿಗತ್ತೆ. ಕಾಲಿಕಾ ದೇವಿ ಸಾಧನೆ ಬಗ್ಗೆ ತಿಳಿಸಿ ಗುರುಗಳೇ ಅಂತ ಹೇಳಿ ಬಹಳಷ್ಟು ಜನ ಕೇಳಿದ್ದೀರಾ. ಕಾಲಿಕಾ ದೇವಿ ಸಾಧನೆ ಅಂತಲ್ಲ, ಯಾವುದೇ ಸಾಧನೆ ಮಾಡ್ಬೇಕಾದ್ರೂ ನೀವು ಮೊದಲು ಕೆಲವೊಂದು ಇಷ್ಟು ವ್ಯಾಯಾಮಗಳು ಮಾಡ್ಬೇಕು. ಅದರಲ್ಲೂ ಉಸಿರಿಗೆ ಸಂಬಂಧಪಟ್ಟಿರುವಂತ ಎಕ್ಸಸೈಸ್, ಬ್ರೀದಿಂಗ್ ಎಕ್ಸಸೈಸ್ ಅಂತ ಏನ್ ಕರಿತೀವಿ ಅದನ್ನ ಮಾಡ್ಬೇಕು. ಯಾಕೆ ಅಂದ್ರೆ ನಮ್ಮ ಶರೀರದಲ್ಲಿರುವಂತ ಆ ಒಂದು ಗಂಗೆ, ಆ ಒಂದು ವಾಯು, ಈ ಒಂದು ರಕ್ತ, ಮಾಂಸ, ಆತ್ಮ, ಈ ಪಂಚಕೋಶಗಳಾಗ್ಲಿ ಪಂಚಭೂತಗಳಾಗ್ಲಿ ಎಲ್ಲಾನು ಸಿದ್ಧತೆ ಮಾಡಿಟ್ಕೊಂಡು ಅದಾದ್ಮೇಲೆ ನೀವು ಒಂದು ಸಾಧನೆಗೆ ಇಳಿಬೇಕು ಅನ್ನೋದನ್ನ ನೆನ್ಪಿಟ್ಕೊಳ್ಳಿ. ಅದನ್ ಮಾಡ್ದಿರಾ ನೀವು ಡೈರೆಕ್ಟ್ ಆಗಿ ಸಾಧನೆ ಮಾಡ್ಕೋತೀನಿ ಅಂದ್ರೆ ಖಂಡಿತ ನಿಮ್ಗೆ ಯಾವ ಸಕ್ಸಸ್ಸು, ಯಾವ ದೇವ್ರುನು ನಿಮ್ಗೆ ಬರೋದಿಲ್ಲ, ಕಾಣಿಸೋದಿಲ್ಲ. ಆಮೇಲೆ ಇನ್ನೊಂದು ಮಾಯಾ ಒಂದು ಶಕ್ತಿ ಏನಪ್ಪಾ ಅಂದ್ರೆ, ಯಾವುದೇ ಕಾರಣಕ್ಕೂ ನಿಮ್ಗೆ ಕಣ್ಣು ತೆಗೆದಾಗ ನಿಮ್ಗೆ ಯಾವ ದೇವರು ಕಾಣಿಸೋದಿಲ್ಲ. ಅದು ಕೂಡ ಯಾರಾದ್ರೂ ಒಬ್ಬ ಮನುಷ್ಯ ನಿಮ್ಮ ಪಕ್ಕದಲ್ಲಿದ್ರು ನಿಮ್ಗೇನೂ ಕಾಣಿಸೋದಿಲ್ಲ. ನೀವು ಒಂದ ನಿರ್ಜನ ಪ್ರದೇಶದಲ್ಲಿರ್ಬೇಕು, ಇಲ್ವಾ ನೀವು ಎಲ್ಲಾದ್ರೂ ಇರಿ, ಕಣ್ ಮುಚ್ಕೊಂಡು ನೀವು ಸಾಧನೆ ಮಾಡ್ಬೇಕು. ಈ ಎರಡು ಮಾಡಿದಾಗ ಮಾತ್ರ ನಿಮ್ಗೆ ದೈವ ದರ್ಶನ ಆಗತ್ತೆ. ಕಣ್ ಮುಚ್ಕೊಂಡಾಗ ಅಥವಾ ನೀವು ನಿರ್ಜನ ಪ್ರದೇಶದಲ್ಲಿ ಇದ್ದಾಗ. ಕಣ್ ಮುಚ್ಕೊಂಡಾಗ ಹೆಂಗಾಗತ್ತೆ ಅಂದ್ರೆ ನಿಮ್ಮ ಶರೀರದೊಳಗಡೆ, ನಿಮ್ಮ ಕಣ್ಣೊಳಗಡೆ, ನಿಮ್ಮ ಈ ಮೂರನೇ ನೇತ್ರದಲ್ಲೇ ನಿಮ್ಗೆ ಕಾಣ್ಸಕ್ ಶುರು ಮಾಡ್ತಾಳೆ. ಅಥವಾ ನಿರ್ಜನ ಪ್ರದೇಶ ಅಂದ್ರೆ ಕಾಡು, ಸ್ಮಶಾನ, ಎಲ್ಲೂ ಯಾರು ಮನುಷ್ಯರೇ ಇಲ್ಲ, ಒಂದು ರೂಮ್ ಇದೆ, ಆ ರೂಮ್ ಒಳಗಡೆ ಇದ್ದೀರಾ, ಯಾವ ಡಿಸ್ಟರ್ಬೆನ್ಸ್ ಇಲ್ಲ, ಆ ರೂಮ್ ಅಕ್ಕಪಕ್ಕ ಯಾವ ಮನೆಗಳಿಲ್ಲ, ಇಂಥ ಕಡೆ ಕೂಡ ದರ್ಶನ ಸಿಗತ್ತೆ. ಆಯ್ತಾ? ದರ್ಶನ ಮಾಡೋದಿಕ್ಕೆ ಅಂತ ಹೇಳಿ ನೀವು ಯಾವುದೇ ಸಾಧನೆ ಮಾಡಕ್ ಹೋಗ್ಬೇಡಿ, ಅದು ಸಕ್ಸಸ್ ಆಗೋದಿಲ್ಲ. ಯಾಕೆ ಅಂದ್ರೆ ನಿಮ್ಮ ಒಂದು ಗುರಿ ಏನಿರ್ಬೇಕಂದ್ರೆ ಆ ದೈವ ಕೃಪಾ ಇರ್ಬೇಕು. ಆ ದೈವ ಕೃಪೆಯಿಂದ ನಾನು ಮುಂದಕ್ಕೆ ಹೋಗ್ಬೇಕು ಅನ್ನೋದು ಬಿಟ್ರೆ ಬೇರೆ ಯಾವ ಒಂದು ಆ ಒಂದು ದೃಷ್ಟಿ ಇರಬಾರ್ದು, ಅಥವಾ ಏನು ಗೋಲ್ ಅಂತ ಕರಿತೀವಿ ಆ ಗೋಲ್ ಇರಬಾರ್ದು. ನಿಮಗೆ ಅವರ ಆಶೀರ್ವಾದ ಆಗ್ಬೇಕು ಅನ್ನೋದನ್ನ ಮನ್ಸಲ್ಲಿ ಇಟ್ಕೊಂಡು ನೀವು ಇದನ್ನೆಲ್ಲ ಮಾಡ್ಕೋಬೇಕು. ಅದ್ ಬಿಟ್ಟು ಬೇರೆ ನೀವು ಹಂಗ್ ಮಾಡ್ಬಿಡ್ತೀನಿ ಹಿಂಗ್ ಮಾಡ್ಬಿಡ್ತೀನಿ, ನನ್ಗೆ ಅವ್ರು ಕಾಣಿಸಿದ್ರೆ ಅದಕ್ಕೆ ಹೇಳ್ಬಿಡ್ತೀನಿ ಇದಕ್ಕೆ ಹೇಳ್ಬಿಡ್ತೀನಿ, ಅವೆಲ್ಲ ಸುಳ್ಳು. ಆತರ ಆಗೋದಿಲ್ಲ. ಆತರ ನೀವು ದೃಷ್ಟಿ ಇಟ್ಕೊಂಡು ತಪಸ್ ಮಾಡಿದ್ರೆ ನಿಮ್ಗೆ ಅದು ಸಕ್ಸಸ್ ಆಗಲ್ಲ. ನಿಮಗೆ ಏನು ಗುರುಗಳು ಕೊಟ್ಟಿರ್ತಾರೆ ಸಾಧನೆ, ಅದನ್ನ ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ಬೇಕು. ಅದು ಕೂಡ ಯಾವ ಒಂದು ಫಲ ನಿರೀಕ್ಷೆ ಮಾಡದೆ, ಸ್ವಾಮಿ ನಾನಿನ್ನ ಸೇವೆ ಮಾಡ್ತಿದ್ದೀನಿ, ನೀನ್ ನನ್ಗೆ ಏನ್ ಕೊಡ್ಬೇಕು ನಿನಗ್ ಗೊತ್ತು, ನೀನ್ ಕೊಡು ಅಂತ ಹೇಳಿ ಮಾಡ್ಕೊಂತ ಹೋದ್ರೆ ಮಾತ್ರ ಬೇಗ ನಿಮ್ಗೆ ಆ ಒಂದು ದರ್ಶನ ಆಗಿ ಒಳ್ಳೇದಾಗತ್ತೆ. ಬಿಟ್ರೆ ಬೇರೆ ನೀವು ಸುಮ್ನೆ ಆ ಒಂದು ಆ ನನ್ಗೆ ಕಾಣಿಸ್ಬೇಕು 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 ಅಂತ ಅವು ಮಾಡ್ತಿದ್ರೆ ಕಾಣಿಸೋದಿಲ್ಲ. ಹ್ಮ್ ಸರಿನಾ? ಒಳ್ಳೇದಾಗ್ಲಿ ನಿಮ್ಗೆ.